Audio Jungle.
ಎಲ್ಲರಿಗೂ ಶರಣಾರ್ಥಿ. ನಾವು ಗವಿಮಠದ ಪೂಜ್ಯರು ಮತ್ತು ನಮ್ಮ ಬಸವಣ್ಣವ್ರ ಜನರ ಆದಿಯಾಗಿ, ನಮ್ಮ ದೇವರ ಆದಿಯಾಗಿ, ಮತ್ತೆಲ್ಲ ನಮ್ಮ ರೈತರ ಮುಖಂಡ ಮಂಜಣ್ಣವರು, ಪ್ರವೀಣರು, ಮತ್ತೆಲ್ಲ ನಮ್ಮ ಹಿರಿಯ ರೈತರು ನಾಗಣ್ಣವರು, ಇವರು ಈ ಹೋರಾಟಕ್ಕೆ ಬಹಳಷ್ಟು ದೊಡ್ಡ ಸಹಕಾರ ಇದೆ. ವಿಷಯ ಇಷ್ಟೇ, ನಾನು ಆರೋಗ್ಯವಂತನಾಗಿದ್ದೀನಿ ಮತ್ತು ಆರೋಗ್ಯದಲ್ಲಿ ನಮ್ಮ ವೈದ್ಯಕೀಯ ತಂಡ ಬಹಳಷ್ಟು ಚಲೋ ಕೆಲಸ ಮಾಡಿದೆ. ಈ ಹೋರಾಟದ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಬಹಳಷ್ಟು ಜನ ಸಂಚಲನ ಹಾಕಿದ್ರು. ಆದರೆ ಈ ನಮ್ಮ ಇಡೀ ಟೀಮು ಮತ್ತು ನಮ್ಮ ಹೋರಾಟಗಾರರು ಯಾರದು ಭಯಕ್ಕೆ, ಯಾರದು ಅಂಜಿಕೆಗೆ ಅಳಕಲಾರ್ದಂಗೆ ಈ ಹೋರಾಟವನ್ನು ಯಶಸ್ವಿಯನ್ನು ಮಾಡಿದ್ದೀವಿ ನಾವು. ಮಾಡಿದ್ದೀವಿ ಅಂದರೆ ಇನ್ನೂ ನಾಲ್ಕನೇ ಪರ್ಸೆಂಟ್ ಉಳಿದಿದೆ. ಅದನ್ನು ಗೆಲ್ಲೋವರೆಗೂ ಕೂಡ ನಾವು ಮಠಕ್ಕೆ ಹೋಗೋದಿಲ್ಲ, ಅವರು ಅವ್ರ ಮನೆಗೆ ಹೋಗೋದಿಲ್ಲ. ಈ ಶಪಥವನ್ನು ನಮ್ಮ ಕರ್ತೂರು ಗವಿಸಿದ್ದೇಶನ ಮೇಲೆ ಮತ್ತು ಲಕ್ಷ್ಮೇಶ್ವರದ ಪುಲಿಕೇಶನ್ ಪುಲಿಕೇಶನ್ ಮೇಲೆ ಪ್ರಮಾಣವನ್ನು ಮಾಡಿದ್ದೇವೆ ನಾವು. ಈ ಹೋರಾಟವನ್ನು ಗೆದ್ದು ನಮ್ಮ ನಮ್ಮ ಮಠಕ್ಕೆ ಮತ್ತು ನಮ್ಮ ನಮ್ಮ ಮನೆಗೆ ತೆರಳುತ್ತೇವೆ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ ಹೇಳ್ತೇನೆ. ವಿಷಯ ಇಷ್ಟೇ, ಲಕ್ಷ್ಮೇಶ್ವರ ಜನ ಭಯಪಡ್ತಕ್ಕಂಥ ಯಾವುದು ಭಯ ಪಡಬಾಡ್ರಿ, ನಿಮ್ಮ ಜೊತೆ ನಾವು ಅದೀವಿ, ಎಲ್ಲ ಪೂಜ್ಯರದಾರ, ಎಲ್ಲ ರೈತರ ಮುಖಂಡರದಾರ. ನಾಳೆ ಡಿಸ್ಚಾರ್ಜ್ ಆತಂದ್ರೆ ನೇರವಾಗಿ ವೇದಿಕೆಗೆ ನಾನು ಮತ್ತೆ ಬರ್ತೇನೆ. ಅಲ್ಲೇ ಸ್ನಾನ ಪೂಜೆ ಪ್ರಸಾದವನ್ನು ಮುಂದುವರಿಸ್ತೇವೆ. ಈ ಹೋರಾಟ ಮತ್ತಷ್ಟು ಬಲವನ್ನು ಕಟ್ಟಲಿಕ್ಕೆ ಏನೇನು ಬೇಕು ನಾವೆಲ್ಲ ಸಹಕಾರವಾಗಿ ನಮ್ಮ ಪೂಜ್ಯರು ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತ ವಿನಂತಿ. ಎಲ್ಲರಿಗೂ ಶರಣಾರ್ಥಿ.